ಇಂಥ ಬಾಳೆಹಣ್ಣಿನ ಪೋಡಿ ಮಾಡಲಿಕ್ಕೆ ರೆಡಿ ಮಾಡೋದು ಸ ಲಿಖಿತ್. ಹಾಂ, ಅಕ್ಕನ ಮಗ ಸಿಪ್ಪೆ ತೆಗೆದು ಕೊಡುದು, ಬಾಳೆಹಣ್ಣಿನ ಪೋಡಿ ಮಾಡುವಂತ ಎಲ್ಲ ಮಕ್ಕಳಿದ್ದಾರೆ ಇವತ್ತು ಮನೆಯಲ್ಲಿ. ಪೋಡಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಬಾಳೆಹಣ್ಣಿನ ಸಿಪ್ಪೆಲ್ಲ ತೆಗೆದು ಕೊಟ್ಟೆ, ಕಟ್ ಮಾಡಿದ್ದು ನಾನು, ಸಿಪ್ಪೆ ತೆಗೆದು ಕೊಟ್ಟದ್ದು ಅವನು. ಹಾಗೆ ಇವತ್ತು ಎಲ್ಲ ಮಕ್ಕಳಿದ್ದಾರೆ ನಮ್ದು, ನಾಲ್ಕು ಮಕ್ಕಳು ಕೂಡ ಇದ್ದಾರೆ ಅಕ್ಕ ತಂಗಿದು. ನನಗೆ ನನ್ನ ಇಬ್ರು ಮಕ್ಕಳು, ಅವರದ್ದು ಒಬ್ಬ ಒಬ್ಬೊಬ್ರು. ಹಾಗೆ ನಾನು ಬಾಳೆಹಣ್ಣಿನ ಮಕ್ಕಳಿಗೆ ಇಷ್ಟ ಅಲ್ವಾ, ಹಾಗೆ ನೇಂದ್ರ ಬಾಳೆಹಣ್ಣಿನ ಪೋಡಿ ಮಾಡ್ತಾ ಇದ್ದೇನೆ. ನಿನ್ನೆ ನೈಟ್ ನಿದ್ದೆವೇ ಇಲ್ಲ, ನಿನ್ನೆ ನೈಟ್ ಕರೆಂಟ್ ಇಲ್ಲ. ಕರೆಂಟ್ ಹೋದದ್ದು ಒಂದು ಬೆಳಿಗ್ಗೆ ಬೆಳಿಗ್ಗೆ ಆಗುವಾಗ ಬಂದದ್ದು ಕಾಣ್ತದೆ. ಒಂದು ಕಡೆಯಲ್ಲಿ ತುಂಬಾ ಸೆಕೆ, ಒಂದು ಕಡೆಯಲ್ಲಿ ಕರೆಂಟ್ ಇಲ್ಲ. ಹಾಗೆ ಯಾರಿಗೆ ಕೂಡ ನಿದ್ದೆ ಕೂಡ ಇಲ್ಲ ನಿನ್ನೆ. ನಾನು ಬಾಳೆಹಣ್ಣಿನ ಪೋಡಿ ಮೈದಾ ಹಾಕಿ ಮಾಡ್ತೇನೆ. ಮೈದಾ ಮತ್ತೆ ಕಡಲೆ ಪೌಡರ್ ಮಿಕ್ಸ್ ಮಾಡಿ ಮಾಡುದು, ಒಳ್ಳೆ ಟೇಸ್ಟ್ ಆಗ್ತದೆ. ಮತ್ತೆ ಸ್ಟೋರಿ ಅದು ಲಾಸ್ಟ್ ಹೇಳ್ತೇನೆ ನಾನು, ನಿನ್ನೆ ಹೇಳಿದ್ದೆ ಅಲ್ಲ. ಪೋಡಿ ಎಲ್ಲ ರೆಡಿ ಆಯಿತು, ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಇದೊಂದು ಆದ್ರೆ ಆಯ್ತು. ಇಲ್ಲಿ ಒಬ್ಳು ಪೋಡಿಗೆ ಕಾದು ಕಾದು ಸುಸ್ತಾಗಿ ಕೂತ್ಕೊಂಡಿದ್ದಾಳೆ. ಸುಮ್ಮನೆ ಹಿಡಿದವಳು, ಸುಮ್ಮನೆ ಕೂತ್ಕೊಂಡದ್ದು, ಪಾತ್ರೆ ಎಲ್ಲ ತೊಳೆದು ಕೂತ್ಕೊಂಡದ್ದು. ಅಂತ ಪಾಡುವ ಜೋಕ್ಲಿ ಮಿತ್ತು ಇಲ್ಲ ಆಜಾಜ್ ಪಾಡು ಐಟ್ ಖಾಲಿ ಅಂಡ ಅರತನ ಖಾಲಿ ಅಂಡ. ಹಾಂ, ಅಕ್ಲು ಮೂಳ್ಗುಳ್ಳಡ ಅಂದಿ ಅಡಿಗೊಂಡು ಹಿರೇಕನವಡ. ಹಾಂ, ಇಲ್ಲ ಹಾಂ ನೋಡು ಒಳ್ಳೆ ಆಯ್ತು. ಹಾಂ, ತಿಂಡಿ ಎಲ್ಲ ತಿಂದಾಯ್ತು. ಹಾಗೆ ನಾನು ಇನ್ನೊಂದು ಸ್ಟೋರಿ ಹೇಳ್ತೇನೆ ಅಂತ ಹೇಳಿದ್ದಲ್ಲ, ಆ ಸ್ಟೋರಿ ಹೇಳುವಂತಾಯ್ತು ನನಗೆ. ನಾನು ಮನೆ ಬಿಟ್ಟು ಹೋದ ಸ್ಟೋರಿ. ಇದೇ ಮನೆ ಬಿಟ್ಟು ನಾನು ಒಮ್ಮೆ ಸಿಟ್ಟಲ್ಲಿ ಹೋಗಿದ್ದೆ. ಲಾಸ್ಟ್ವರೆಗೆ ಕೇಳಿ, ಫಸ್ಟಿಗೆ ಕೇಳಿ, ಕಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ. ನನಗೆ ಒಂದು ದಿವಸ ನನ್ನ ಯಜಮಾನ್ರ ಹತ್ರ ತುಂಬ ಹೇಳಿದರೆ ತುಂಬ ಸಿಟ್ಟು ಬಂದಿತ್ತು. ಸಹಿಸ್ಲಿಕ್ಕಾಗದಂಥ ಸಿಟ್ಟು ಒಂದು ವಿಷಯಕ್ಕೆ. ನಮಗೆ ಇವಾಗ ಇಲ್ಲದಿದ್ದರೆ ಸಹ ಚಿಕ್ಕ ಚಿಕ್ಕ ವಿಷಯಕ್ಕೆ ಒಮ್ಮೊಮ್ಮೆ ಜಗಳ ಆಗ್ತದೆ, ಸರಿ ಆಗ್ತದೆ. ಹಾಗೆಯೇ ಹಾಗೆ ಒಂದು ಸಲ ನನಗೆ ತುಂಬಾ ಸಿಟ್ಟು ಬಂದು ನಾನಿವರಿಗೆ ಹೆದರಿಸಬೇಕು ಅಂತ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಊರಿಗೆ ಹೋಗ್ತೇನೆ ಅಂತ ರೆಡಿ ಆದೆ ನಾನು. ಬೆಳಿಗ್ಗಿನ ಹೊತ್ತಲ್ಲಿ ಏನು ತಿನ್ನದೆ ರೆಡಿ ಆದದ್ದು ನಾನು. ರೆಡಿಯಾಗಿ ನಾನು ಯಜಮಾನ್ರ ಹತ್ರ ಹೇಳಿದ್ದೆ, ನಾನು ಮನೆಗೆ ಹೋಗ್ತೇನೆ ಅಂತ ಹೇಳಿದೆ. ಅವಾಗ ಅವರು ಫಸ್ಟಿಗೆ ಏನು ಹೇಳುದಿಲ್ಲ, ಮತ್ತೆ ಹೇಳ್ತಾರೆ ಹೋಗುವವರನ್ನು ನಿಲ್ಲಿಸ್ಲಿಕ್ಕೆ ಆಗ್ತದಾ ಅಂತ ಕೇಳ್ತಾರೆ. ನನಗೆ ತುಂಬಾನೇ ಸಿಟ್ಟು ಬಂತು, ಮತ್ತೆ ಕೂಡ ಸಿಟ್ಟು ಆ ನೆತ್ತಿಗೆ ಏರಿತು ಅಂತ ಹೇಳಿದ್ರು, ಹಾಗೆ ಆಯಿತು. ನಾನು ಅಂದ್ಕೊಂಡೆ ಇವರು ಹೋಗಬೇಡ ಅಂತ ಹೇಳ್ತಾರೆ ಅಂತ. ಹಾಗೆ ನನಗೆ ಆ ಟೈಮಲ್ಲಿ ಇನ್ಸಲ್ಟ್ ಆಯಿತು. ಇನ್ಸಲ್ಟ್ ಆಗಿ ನಾನು ಸೀದಾ ಫಸ್ಟಿಗೆ ನಾನು ಅಪ್ಪನ ಹತ್ರ ಹೇಳಿದ್ದೆ, ನಾನು ಒಂದು ಸಮಯ ನಾನು ಮನೆಗೆ ಬರ್ತೇನೆ, ನೀವು ಹೆದರೋ ಅವಶ್ಯಕತೆ ಇಲ್ಲ, ನಾನು ಅವರನ್ನು ಹೆದರಿಸ್ಲಿಕ್ಕೆ ಒಂದು ಒಂದು ಸಮಯ ಈ ರೀತಿ ಮಾಡ್ತೇನೆ ಅಂತ ಆಲ್ರೆಡಿ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಹೇಳಿದ್ದೆ. ಯಾಕೆಂತ ಹೇಳಿದ್ರೆ ಅವರಿಗೆ ಮೊದಲೇ ಹುಷಾರಿಲ್ಲ, ಇನ್ನು ಆ ವಿಷಯದಲ್ಲಿ ಅವ್ರು ಹೆದರುದು ಬೇಡ ಅಂತ ಫಸ್ಟಿಗೆ ನಾನು ಹೇಳಿದ್ದೆ. ಹಾಗೆ ನಾನು ಸೀದಾ ಹೋಗಿ ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇರ್ತೇನೆ. ಹಾಗೆ ಒಂದು ಕಡೆ ಬಸ್ ಬರುವ ಟೈಮ್ ಆಗ್ತಾ ಉಂಟು. ನಾನು ಅಂದ್ಕೊಳ್ಳೋದು ಬಸ್ಸು ಬರೋದ್ರೊಳಗೆ ಇವರು ಬರಬೇಕು ಅಂತ ನೋಡ್ತಾ ಇದ್ದೆ, ಇವರು ಬರ್ಬೋದು ಬರ್ಬೋದು ಅಂತ. ಆದ್ರೆ ಬರೋದೇ ಕಾಣುದಿಲ್ಲ. ಒಂದು ಕಡೆಯಲ್ಲಿ ಬಸ್ ಬಂದು ಕೂಡ ಆಯ್ತು. ಆ ನನ್ಗೆ ಸತ್ಯ ಹೇಳಿದ್ರೆ ಏನ್ ಮಾಡುದು ಅಂತ ಗೊತ್ತಾಗ್ಲಿಲ್ಲ. ನಾನು ಮನೆಗೆ ಹೋಗುವ ಒಂದು ಐಡಿಯಾದಲ್ಲಿ ಹೊರಟದಲ್ಲ, ಸಿಟ್ಟಲ್ಲಿ ಹೊರಟದ್ದು, ಇವರನ್ನು ಹೆದರಿಸ್ಬೇಕು ಅಂತ ಮಾತ್ರ. ಆ ಲಾಸ್ಟಿಗೆ ಬಸ್ ಬಂದಾಯ್ತು. ನಾನು ಆ ಏನ್ ಮಾಡುದು, ಬಸ್ ಬಂದಾಯ್ತಲ್ಲ ಅಂತ ಬಸ್ ಹತ್ತಿದ್ದೆ ನಾನು. ಬಸ್ ಹತ್ತಿ ಆಗುವಾಗ ನನ್ಗೊಂದು ಆದ ಟೆನ್ಷನ್ ಉಂಟಲ್ಲ, ನನಗೆ ಲೈಫಲ್ಲಿ ಇಷ್ಟುವರೆಗೆ ಕೂಡ ಆಗ್ಲಿಲ್ಲ. ಯಾಕೆಂತ ಹೇಳಿದ್ರೆ ನಾವು ಅವ್ರ ಹತ್ರ ಸರಿ ಇದ್ದು ನಮ್ಮ ಮನೆಯಲ್ಲಿ ಒಂದು ನಾಲ್ಕು ದಿವಸ ನಿಲ್ಲೋದು ಅದು ಆ ಬೇರೆ ವಿಷಯ, ಅದು ಒಂಥರ ನಾವು ಖುಷಿಯಿಂದ ಹೋಗ್ತೇವಲ್ಲ. ಇದು ನಾನು ಅವ್ರ ಹತ್ರ ಸಿಟ್ಟು ಮಾಡಿ ಹೋಗುದು ಅಂತ ಹೇಳುವಾಗ ಏನೋ ಒಂಥರ ಮನ್ಸಿಗೆ ಒಂಥರ ತುಂಬಾ ಹಿಂಸೆ ಬೇಸರ ಎಲ್ಲ ಆಗಿ ಹ್ಮ್ ನನಗೆ ಬಸ್ಸಲ್ಲಿ ಅಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕಣ್ಣೆಲ್ಲ ಫುಲ್ ನೀರು ತುಂಬಿ ಹೋಗಿದೆ. ನನಗೆ ಒಂದು ಕಡೆ ಮುಜುಗರ ಆಗೋದು, ಆ ಜನರು ನೋಡಿದ್ರೆ ಏನು ಅನ್ಕೊಳ್ಬೋದು ಅಂತ. ನನಗೆ ಅಳು ಅಂತೂ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ನಾನು ಬಸ್ಸಿಗೆ ಹೀಗೆ ಆ ಮುಖ ಮಾಡಿ ಹೊರಗೆ ಹೊರಗಡೆ ಮುಖ ಹಾಕಿ ಹೀಗೆ ಮಾಡಿ ಕೂತ್ಕೊಳ್ತೇನೆ, ಯಾರು ನೋಡೋದು ಬೇಡ ಅಂತ. ಕಂಡಕ್ಟರ್ ಟಿಕೆಟ್ ಕೇಳ್ತಾರೆ. ಆ ಟಿಕೆಟ್ ಕೇಳುವಾಗ ನನ್ನ ಕಣ್ಣು ಫುಲ್ ನೀರು ತುಂಬಿತ್ತು ಆ ಬೇಸರದಲ್ಲಿ. ಆ, ಮತ್ತೆ ನಾನು ಅನ್ಕೊಂಡೆ ಅವನು ಅನ್ಕೊ ಅನ್ಕೊಳ್ಳೋದು ಅನ್ಕೊಳ್ಳಿ ಅಂತ ನಾನು ನನ್ನ ಆ ಟಿಕೆಟ್ ತೆಗ್ದೆ. ಹಾಗೆ ಆ ಬಸ್ಸಲ್ಲಿ ಬೇರೆ ಫೀಲಿಂಗ್ ಸಾಂಗ್ ಕೂಡ ಹಾಕಿದ್ರು. ನನಗೆ ಆ ಫೀಲಿಂಗ್ ಸಾಂಗ್ ಕೇಳುವಾಗ ಆ ಈ ಅಳು ಅಂತೂ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಇದು ಒಂದ್ ಕಡೆ ಆಗೋದು, ಆ ನಾನು ಅವರನ್ನು ಬಿಟ್ಟು ಬಂದೆ ಅಲ್ವಾ ಅಂತ. ಆ, ಬೇರೆ ಯಾರಿಲ್ಲ ನಮ್ಮನ್ನು ಬಿಟ್ಟು, ಅವರ ಪ್ರಪಂಚ ಅಂತ ಹೇಳುದು ನಾನು ನನ್ನ ಮಕ್ಕಳು. ಆ ಏನೋ ಒಂಥರ ಗಿಲ್ಟ್ ಫೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಆ ಯಾಕೆ ಅವರನ್ನು ಒಬ್ಬರೇ ಮಾಡಿ ಆ, ಬಿಟ್ಟು ಬಂದೆ ಅಂತ ಮನ್ಸಲ್ಲಿ ಮನ್ಸಲ್ಲಿ ಇದಾಗ್ತಾ ಇತ್ತು. ಆದ್ರೂ ಕೂಡ ನನ್ನೊಂದು ಈಗೋ ಉಂಟಲ್ಲ, ಅದು ನನ್ನನ್ನು ಬಿಡ್ತಾ ಇಲ್ಲ ಆಯ್ತು. ಆ ಹಾಗೆ ನಾನು ನಾನು ಕಾಯ್ತಾ ಇದ್ದೆ ಅವರ ಫೋನ್ ಇವಾಗ ಬರ್ಬ. ಅವರು ಸಹ ಹಾಗೆ ಸ್ಟ್ರಾಂಗ್ ಆಗಿ ನಿಂತಿದ್ರು. ಅವರಿಗೆ ಗೊತ್ತಿತ್ತು ಆ ನಾನು ಎಲ್ಲಿ ಹೋದ್ರು ಸಹ ಅವರ ಹತ್ರ ಬರ್ತೇನೆ ಅಂತ ಆ, ಗೊತ್ತಿತ್ತು ಅವರಿಗೆ ಅದು. ಹಾಗೆ ಹಾಗೆ ನಾನು ಆ ಮ್ಯಾಂಗ್ಳೂರ್ ಮುಟ್ಟಿದೆ. ಮ್ಯಾಂಗ್ಳೂರ್ ಮುಟ್ಟಿ ಕಾಸರಗೋಡು ಬಸ್ ಹತ್ತಿ ಬಂದೆ. ಕಾಸರಗೋಡು ಇಳಿಯುವಾಗ ನನಗೆ ನನ್ನ ಅಪ್ಪ ಅಮ್ಮನ ಸ್ವಲ್ಪ ಹೆದರಿಕೆ ಆಯ್ತು, ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು ಅಂತ. ನಾನು ಆಲ್ರೆಡಿ ಹೇಳಿದ್ದೆ, ಆದ್ರೂ ಕೂಡ ಅವರು ಇವಾಗ ನಾವೇನಾದ್ರೂ ಚಿಕ್ಕ ಜಗಳ ಮಾಡಿ ಫೋನ್ ಮಾಡಿದ್ರೆ ಅವರು ನಮ್ಗೆ ನನ್ಗೆ ಬೈಯುದು, ಅವರ ಎಲ್ಲಿಯಾದ್ರೂ ತಪ್ಪಿದ್ರು ಕೂಡ ಬೈಯುದು ನನ್ಗೆ, ಅಡ್ಜಸ್ಟ್ ಮಾಡಿ ಹೋಗ್ಬೇಕು ಅಂತ ಹೇಳ್ತಾರೆ ಗಂಡ ಹೆಂಡತಿ ಅಂತ ಹೇಳಿದ್ರೆ ಹಾಗೆ ಅಂತ ಆ ನನ್ಗೆ ಬುದ್ಧಿ ಹೇಳ್ತಾರೆ ಈಚೆಗೆ. ಹ್ಮ್ ಬುದ್ಧಿ ಹೇಳುದು ಮಾತ್ರ ಅಲ್ಲ, ಅದನ್ನು ಕರೆಕ್ಟ್ ಮಾಡ್ತಾರೆ. ಮತ್ತೆ ಕರೆಕ್ಟ್ ಮಾಡದೆ ಬಿಡುದು ಕೂಡ ಇಲ್ಲ. ಅವರಿಗೆ ಒಮ್ಮೆ ಫೋನ್ ಮಾಡುದು, ನನ್ಗೆ ಒಮ್ಮೆ ಫೋನ್ ಮಾಡುದು, ಆ ರೀತಿ ಎಲ್ಲ ಮಾಡಿ ಆ ಸರಿ ಮಾಡಿ ಆ ಕೊಡ್ತಾರೆ. ಹಾಗೆ ನಾನು ಮನೆಗೆ ಮುಟ್ಟಿದೆ ನಾನು. ಹಾಗೆ ನಾನು ಆ ಮನೆಗೆ ಮುಟ್ಟಿದೆ. ಮನೆಗೆ ಮುಟ್ಟುವಾಗ ಅಪ್ಪ ಅಮ್ಮಂದು ಆ ದೊಡ್ಡ ರಿಯಾಕ್ಟ್ ರಿಯಾಕ್ಷನ್ ಏನಿಲ್ಲ ಇದು ನಾನು ಬಂದದಕ್ಕೆ. ಆ ಇಲ್ಲದಿದ್ರೆ ಆ ನನ್ನ ಅಪ್ಪ, ನಾವು ನಾವಿವಾಗ ಕಾಸರಗೋಡಿಗೆ ಹೋಗ್ತೇವಲ್ಲ, ಕಾಸರಗೋಡಿಗೆ ಹೋಗುವಾಗ ಫಸ್ಟಿಗೆ ನನ್ನ ಅಪ್ಪ ನನ್ನ ಯಜಮಾನರಿಗೆ ಫೋನ್ ಮಾಡಿ ಹೇಳ್ತಾರೆ ಅವರು ರೀಚ್ ಆದ್ರು ಅಂತ. ನಾನು ಹೇಳುವಕ್ಕಿಂತ ಮೊದಲು ಅವ್ರು ಹೇಳ್ತಾರೆ ಅವರು ರೀಚ್ ಆದ್ರು ಅಂತ. ಅವತ್ತೇನು ಅವರು ನನ್ನ ಯಜಮಾನರಿಗೆ ಫೋನ್ ಕೂಡ ಮಾಡ್ಲಿಲ್ಲ, ಆ ಅಮ್ಮ ಕೂಡ ಆ ವಿಷಯದಲ್ಲಿ ಏನು ಮಾತಾಡ್ಲಿಲ್ಲ. ನನ್ಗಾಯ್ತು ಇವರೇನು ಆ ಈ ರೀತಿ ಇದ್ದಾರೆ ಅಂತ. ಒಂದು ಒಂದು ಸಮಯ ಅವರಿಗೆ ನನ್ನ ಮೇಲೆ ಭರವಸೆ ಇತ್ತು, ಎಷ್ಟು ಜಗಳ ಮಾಡಿದ್ರು ಅವರ ಜೊತೆ ಹೋಗ್ತಾಳೆ ಅಂತ ಭರವಸೆ ಇತ್ತು ಕಾಣ್ತದೆ ಅವರಿಗೆ. ಹಾಗೆ ಹಾಗೆ ಆ ಇವರ ಯಜಮಾನರು ಕೂಡ ಫೋನ್ ಇಲ್ಲ ಆಯ್ತು. ಹಾಗೆ ಯಜಮಾನ್ರು ಅನ್ಕೊಂಡ್ರು ಆ ಇವಳಪ್ಪ ನನ್ಗೆ ಫೋನ್ ಮಾಡದೆ ಇರ್ಲಿಕ್ಕಿಲ್ಲ ಅಂತ ಅವ್ರು ಅನ್ಕೊಂಡಿದ್ರು. ಆ ಹಾಗೆ ಅವರಿಗೆ ಕೂಡ ಮತ್ತೆ ಸ್ವಲ್ಪ ಭಯ ಸ್ಟಾರ್ಟ್ ಆಯ್ತು. ಯಾಕೆಂತ ಹೇಳಿದ್ರೆ ನನ್ನ ಅಪ್ಪ ಅಮ್ಮ ಕೂಡ ಆ ಅವ್ರ ಹತ್ರ ಮಾತಾಡ್ಲಿಲ್ಲಲ್ಲ, ಅವಾಗ ಸ್ವಲ್ಪ ಹೆದರಿಕೆ ಸ್ಟಾರ್ಟ್ ಆಯ್ತು ಅಂತ ಕಾಣ್ತದೆ, ಅವರು ಅವಳ ಸೈಡ್ ಇದ್ದಾರೆ ಅಂತ. ಹಾಗೆ ಒಂದು ನೆಕ್ಸ್ಟ್ ಡೇ ಏನೋ ನೆಕ್ಸ್ಟ್ ಡೇ ನನ್ನ ಬರ್ತ್ಡೇ ಇತ್ತು ಅವತ್ತು, ಮೇ ಇಪ್ಪತ್ತ ಎರಡಕ್ಕೇನೋ ಹೋಗಿದ್ದೆ ನಾನು. ಮೇ ಇಪ್ಪತ್ತ್ಮೂರಕ್ಕೆ ನನ್ನ ಬರ್ತ್ಡೇ. ನನಗೆ ಅವತ್ತು ಬರ್ತ್ಡೇ ಏನು ನೆನಪೇ ಇಲ್ಲ ಸತ್ಯ ಹೇಳಿದ್ರೆ. ಹಾಗೆ ನಮ್ಮ ಹತ್ರದ ಮನೆಯವರೊಬ್ರು ಮನೆಗೆ ಬಂದು ನನಗೆ ಸ್ವಲ್ಪ ಹಣ ಕೊಡ್ತಾರೆ, ಇದು ನಿಮ್ಮ ಹಣ ಅಂತೆ ಅಂತ. ನಾನು ಹೇಳಿದೆ ನನ್ನ ಹಣ, ನನಗೆ ಎಲ್ಲಿಂದ ಹಣ ಬರೋದು ಅಂತ ನನಗೆ ಕನ್ಫ್ಯೂಸ್ ಆಯಿತು. ಹಾಗೆ ಹಣ ಕೊಟ್ಟದು ನನಗೆ ಪರಿಚಯ ಇದ್ದವರಲ್ಲ, ನಮ್ಮ ಮನೆ ಹತ್ರದವರು ಬೇರೆಯವ್ರ ಹತ್ರ ಕೊಟ್ಟಿದ್ರು ಹಣ. ನಾನು ಅವ್ರ ಹತ್ರ ಹೇಳಿದೆ ನನ್ನ ಹಣ ಅಲ್ಲ, ನನಗೆ ಯಾವುದರಿಂದ ಕೂಡ ಹಣ ಬರುದಿಲ್ಲ ಹಾಗೆ ಹೇಳಿದೆ. ನನ್ನದು ಆಗಿರ್ಲಿಕ್ಕೆ ಚಾನ್ಸ್ ಇಲ್ಲ, ನಿಮ್ಗೆ ಮಿಸ್ ಆಯ್ತು ಅಂತ ಹೇಳಿದೆ ಅವ್ರ ಹತ್ರ ನಾನು. ಅವ್ರು ಹೇಳಿದ್ರು ಪೂರ್ಣಿಮಾ ಅಂತ ಹೇಳಿದ್ರೆ ನೀವೇ ಅಲ್ವಾ ಅಂತ ಹೇಳಿದ್ರು. ನಾನು ಹೇಳಿದೆ ಪೂರ್ಣಿಮಾ ಅಂತ ಹೇಳಿದ್ರೆ ನಾನೇಯ, ಆದ್ರೆ ನನ್ನ ಹಣ ಅಲ್ಲ. ನನಗೆ ಗೊತ್ತಿತ್ತು ನನ್ನ ಯೂಟ್ಯೂಬ್ ಇಂದ ಏನಾದ್ರೂ ಬರೋದಿದ್ರೆ ಅದು ನನ್ನ ಅಕೌಂಟಿಗೆ ಬರ್ತದೆ ಅಲ್ವಾ, ಅದು ಕೂಡ ಬರ್ಲಿಕ್ಕೆ ಬರುವ ಟೈಮ್ ಏನಾಗ್ಲಿಲ್ಲ. ಆ ಅವಾಗ ಒಂದು ವರ್ಷ ಮೊದಲು, ಹೋದ ವರ್ಷದ ವಿಷಯ ಹೇಳುದು ನಾನು, ಮೇ ಅಲ್ಲಿ. ಹಾಗೆ ಮತ್ತೆ ಯಾವ್ದ್ರಿಂದ ಹಣ ಬರುದು, ಮತ್ತೆ ನಾನು ಏನೋ ಇನ್ನು ದುಡಿಯೋದಿಲ್ಲಲ್ಲ, ಮತ್ತೆ ಯಾವ್ದ್ರಿಂದ ಹಣ ಬರುದು ಅಂತ ಆಲೋಚನೆ ಮಾಡಿ. ನಾನು ಯಾವಾಗ್ಲೂ ಹಾಗೆಯೇ ನನ್ನದಲ್ಲದ ಆ ವಸ್ತುವನ್ನು ನಾನು ಯಾವಾಗ್ಲೂ ಆಸೆ ಕೂಡ ಮಾಡೋದಿಲ್ಲ. ಯಾರಾದ್ರೂ ಆ ಕೊಡ್ತೇನೆ ಅಂತ ಹೇಳಿದ್ರು ಕೂಡ ನಾನು ಬೇಡ ಅಂತ ಹೇಳುವವಳು. ನನಗೆ ಮೊದಲೊಮ್ಮೆ ಒಬ್ರು ಹೇಳಿದ್ರು ನಿಮ್ಮ ಅಕೌಂಟಿಗೆ ನಾನು ಹಣ ಹಾಕ್ತೇನೆ ಅಂತ. ನಾನು ಹೇಳಿದೆ ನನಗೆ ಅಂತ ಹಣ ಅಗತ್ಯ ಇಲ್ಲ ಅಂತ. ಆ ಹಾಗೆ ಆ ಹಾಗೆ ನಾನು ಆ ಹಣ ತೆಗಿಲಿಲ್ಲ. ಮತ್ತೆ ಪುನಃ ಫೋನ್ ಬರ್ತದೆ, ನಮ್ಮ ಮನೆ ಹತ್ರದವರಿದ್ದಾರಲ್ಲ ಅವರು ನಮ್ಗೆ ಫೋನ್ ಮಾಡಿ ಹೇಳ್ತಾರೆ ನಿಮ್ಮ ಹಣ ನಿಮ್ಗೆ ಬೇಡವಾ ಅಂತ ಕೇಳ್ತಾರೆ. ನಾನು ಮತ್ತೆ ಕೂಡ ಹೇಳ್ತೇನೆ ನನ್ನ ಹಣವ ಆ ಎಲ್ಲಿಂದ ಅಂತ ಕೇಳ್ತೇನೆ. ಆ ಮತ್ತೆ ಅವರು ಹೇಳ್ತಾರೆ ಆ ನಿಮ್ಮ ಯಜಮಾನ್ರು ಆ ನಿಮ್ಗೆ ಆ ಗೂಗಲ್ ಪೇ ಮಾಡಿ ನನ್ಗೆ ಹಣ ಕಳ್ಸಿದ್ದಾರೆ, ಆ ಅದನ್ನು ತೆಕ್ಕೊಳ್ಳಿ ನಿಮ್ಮ ಹಣ ಅಂತ ಹೇಳ್ತಾರೆ ಅವರು. ಆ ಮತ್ತೆ ಸಹ ಅವರ ಅಷ್ಟು ಹೇಳಿದ್ರು ಕೂಡ ನನ್ಗೆ ಇವರ ಹತ್ರ ಫೋನ್ ಮಾಡದೆ ಅದು ಆ ಹಣ ತೆಗಿಲಿಕ್ಕೆ ಆಗುದಿಲ್ಲಲ್ಲ. ಆ ನಾನು ನನ್ನ ಎಲ್ಲ ಈಗ ಎಲ್ಲ ಬಿಟ್ಟು ನಾನು ಅವರಿಗೆ ಫೋನ್ ಮಾಡ್ತೇನೆ. ಫೋನ್ ಮಾಡಿ ಹೇಳ್ತೇನೆ ನೀವು ಯಾರಿಗಾದ್ರೂ ಹಣ ಕಳ್ಸಿದ್ದೀರಾ ಅಂತ ಕೇಳ್ತೇನೆ. ಅವಾಗ ಅವ್ರು ಹೇಳ್ತೇನೆ ಹೌದು ಕಳ್ಸಿದ್ದೇನೆ, ಇವತ್ತು ನಿನ್ನ ಬರ್ತ್ಡೇ ಅಲ್ವಾ ಅಂತ ಹೇಳ್ತಾರೆ. ಆ, ನನ್ಗೆ ಸಡನ್ ಆಗಿ ಶಾಕ್ ಆಯ್ತು, ಇಲ್ಲದಿದ್ರೆ ನನ್ನ ಬರ್ತ್ಡೇ ಏನೋ ಅವರಿಗೆ ನೆನಪಿರುದಿಲ್ಲ, ಅವತ್ತೇನೋ ನೆನಪಿತ್ತು. ಹಾಗೆ ಆ ಮತ್ತೆ ನಾನು ಆ ಹಣ ತೆಗ್ದೆ. ನನ್ನ ಸಿಟ್ಟು ಕೂಡ ಸ್ವಲ್ಪ ಕೂಲ್ ಆಗಿತ್ತು, ನನ್ಗೆ ಸಿಟ್ಟೇನಿಲ್ಲ ಇತ್ತು, ಆಲ್ರೆಡಿ ಒಂದು ಚಿಕ್ಕ ಸಿಟ್ಟಿತ್ತು, ಆ ಸಿಟ್ಟಿಂದ ನಾನು ಬಂದದ್ದು. ಆ ಆದ್ರೆ ಅವರು ಫಸ್ಟ್ ಮಾತಾಡ್ಬೇಕು ಅಂತಿತ್ತು ಅಷ್ಟೇ, ಹಾಗೆ ಅವರು ಫೋನ್ ಮಾಡಿದ್ರಲ್ವಾ, ಹಾಗಾಗಿ ಆ ಸಿಟ್ಟು ನನಗೆ ಅಲ್ಲಿಗೆ ಆ ನನ್ನ ಸಿಟ್ಟು ಹೋಗ್ತದೆ ಅಲ್ಲಿಗೆ. ಹಾಗೆ ಹ್ಮ್ ಹಾಗೆ ಮತ್ತೆ ನಾನು ಅವ್ರ ಹತ್ರ ಹೇಳ್ತೇನೆ, ಒಂದೆರಡು ದಿವಸ ಬಿಟ್ಟು <laughs> ನಾನು ಬರ್ತೇನೆ ಅಂತ. ಹಾಗೆ ಹಾಗೆ ಆ ಸಿಟ್ಟು ಅಲ್ಲಿಗೆ ಎಂಡ್ ಆಗ್ತದೆ. ಇದು ನನ್ನ ಸ್ಟೋರಿ. ನಾನು ಅವಾಗ ಅಂದ್ಕೊಂಡೆ, ನನಗೆ ಅವರನ್ನು ಬಿಟ್ಟು ಆ ಜೀವನ ಮುಂದೆ ಕೊಂಡೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅವತ್ತು ಗೊತ್ತಾಯ್ತು. ಯಾವಾಗಲೂ ಹಾಗೆ ಕಣ್ಣಿರುವಾಗ ಕಣ್ಣಿನ ಬೆಲೆ ಯಾವಾಗಲೂ ಗೊತ್ತಾಗುದಿಲ್ಲ. ಯಾವಾಗ ಅದು ನಷ್ಟ ಆಗ್ತದೆ ಅಂತ ನಮ್ಗೆ ಆ ಫೀಲ್ ಆಗ್ತದೆ, ಅವಾಗ ಗೊತ್ತಾಗ್ತದೆ ಅದರ ಬೆಲೆ. ಅವತ್ತು ನನಗೆ ಗೊತ್ತಾಯ್ತು ಆ ನನ್ನ ಯಜಮಾನರ ಬೆಲೆ. ಇಲ್ಲದಿದ್ರೆ ಕೂಡ ನಂಗೆ ಅವರು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಸಿಟ್ಟಲ್ಲಿ ಆ ಹೆದರಿಸ್ಲಿಕ್ಕೆ ಅಂತ ಮಾತ್ರ ಬಂದೆ ಅವತ್ತು ನಾನು. ಹಾಗೆ ಹ್ಮ್ ಅವ್ರಿಲ್ಲದಿದ್ರೆ ಒಂದು ಲೈಫ್ ಇಲ್ಲ ಅಂತ ಆಯ್ತು ನನ್ಗೆ. ಹಾಗೆ ಆ ನಾವು ಆ ಇವಾಗ ಆ ಜಗಳ ಮಾಡಿದ್ರು ಕೂಡ, ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಮಾಡಿದ್ರು ಕೂಡ ಅಪ್ಪ ಅಮ್ಮ ಅದನ್ನು ಆ ಮಾತಾಡಿ ಸರಿ ಮಾಡ್ತಾರೆ ಅವಾಗ್ಲೇ. ಜಾಸ್ತಿ ಅದನ್ನು ಆ ಎಂತ ಆ ಬೆಳಿಲಿಕ್ಕೆ ಬಿಡುದಿಲ್ಲ, ಅವಾಗ್ಲೇ ಅದಕ್ಕೆ ಒಂದು ಬ್ರೇಕ್ ಹಾಕ್ತಾರೆ. ಹಾಗೆ ನಮ್ಮ ಆ ಮೂವರ ವಿಷಯದಲ್ಲಿ, ನಾವು ಸಿಸ್ಟರ್ಸ್ ಮೂವರಿದ್ದೇವಲ್ಲ, ನಮ್ಮ ವಿಷಯದಲ್ಲಿ ಕೂಡ ಹಾಗೆಯೇ ನಾವು ಮೂವರು ಏನಾದ್ರೂ ಒಂದು ವಿಷಯಕ್ಕೆ, ಆ ಚಿಕ್ಕ ವಿಷಯಕ್ಕೆ ಏನಾದ್ರೂ ಜಗಳ ಆಡಿದ್ರೆ ಕೂಡ ಅಮ್ಮ ಅಲ್ಲಿ ಮಧ್ಯೆ ಬಂದು ನಿಂತು ಆ ಮಾತಾಡಿ ಸರಿ ಮಾಡ್ತಾರೆ. ಒಮ್ಮೆ ಆ ಇವಾಗ ನಾನು ಅಕ್ಕನ ಹತ್ರ ಏನಾದ್ರೂ ಆ ಸಿಟ್ಟು ಮಾಡಿದೆ ಅಂತ ಅನ್ಕೊಳ್ಳಿ, ಅಮ್ಮ ಆ ಅಕ್ಕನಿಗೆ ಫೋನ್ ಮಾಡಿ ನನ್ನ ಬಗ್ಗೆ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ. ಆ, ಹಾಗೆ ನನ್ಗೆ ಫೋನ್ ಮಾಡಿ ಅವಳ ಬಗ್ಗೆ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾಳೆ, ನಿನ್ನ ಅಕ್ಕ ಅಲ್ವಾ ಅಂತ ಹೇಳ್ತಾರೆ. ಆ, ನೀವು ಮೂವರು ಒಂದೇ ಹೊಟ್ಟೆಯಲ್ಲಿ ಹುಟ್ಟಿ ಬಂದವರಲ್ವಾ ಅಂತ ಈಚೆಗೆ ಕ್ವಶನ್ ಮಾಡ್ತಾರೆ. ಆ, ಹಾಗೆ ಹಾಗೆಲ್ಲ ಮಾತಾಡಿ ಆಗುವಾಗ ನಮ್ಮ ಸಿಟ್ಟೆಲ್ಲ ಅಲ್ಲಿಗೆ ಆ, ಕಮ್ಮಿಯಾಗಿ ನಾವು ಮತ್ತೆ ಕೂಡ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಹಾಗೆ ನಾನು ಹೇಳುದು, ಆ ಮಕ್ಕಳ ಜಗಳದಲ್ಲಿ ಆ ತಾಯಿ ಆ ಮುಂದೆ ನಿಂತು ಅದನ್ನು ಸರಿ ಮಾಡಿದ್ರೆ ಎಲ್ಲ ಕೂಡ ಸರಿ ಆಗ್ತದೆ. ಆ ತಾಯಿಗೆ ಬಗ್ಗದವರು ಯಾರು ಇರುದಿಲ್ಲ ಅಲ್ವಾ. ಹಾಗೆ ನಾನು ಕೂಡ ಅಂದ್ಕೊಳ್ಳುದು, ಆ ನಾಳೆ ಆ ಸಮಿತಿ ಖುಷಿ ಏನಾದ್ರೂ ಆ ಬೆಳೆದು ದೊಡ್ಡದಾಗುವಾಗ ಜಗಳ ಮಾಡಿದ್ರೆ ಆ ಮಧ್ಯೆ ನಿಂತು ನಾನು ಅದನ್ನು ಸರಿ ಮಾಡ್ಲೇಬೇಕು. ಇವಾಗ ನನ್ನ ಅಮ್ಮ ಮಾಡುವ ಕೆಲಸ ನಾಳೆ ನಾನು ಕೂಡ ಮಾಡ್ತೇನೆ. ಹಾಗಿದ್ರೆ ಆ ಈ ಸಿಸ್ಟರ್ಸ್ ಬ್ರದರ್ಸ್ನಲ್ಲಿ ಆ ಜಾಸ್ತಿಯಾಗಿ ಜಗಳ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ಹಾಗೆ ಇದೊಂದು ನನ್ನ ಸ್ಟೋರಿ. ನಾನು ನಿಮ್ಮ ಹತ್ರ ಹೇಳಲಿಲ್ಲ. ಅವತ್ತು ನಾನು ವ್ಲಾಗ್ ಮಾಡಿದ್ದೆ ಏನು ಕಾಸರಗೋಡಿಗೆ ಹೋಗೋ ಟೈಮಲ್ಲಿ. ನಾನು ಅವತ್ತು ಮಾತ್ರ ಸುಳ್ಳು ಹೇಳಿದ್ದೆ. ನಾನು ಏನೋ ಸಡನ್ ಆಗಿ ಬರ್ಬೇಕು ಅಂತ ಆಯ್ತು, ಹಾಗೆ ನಾನು ಕಾಸರಗೋಡಿಗೆ ಬಂದೆ ಅಂತ. ಯಾವಾಗ್ಲೂ ನಾನು ಹಾಗೆ ಸಡನ್ ಆಗಿ ಹೋಗುದಿಲ್ಲ, ಪ್ಲಾನ್ ಇಲ್ಲದಂತೂ ಯಾವತ್ತೂ ನಾನು ಕಾಸರಗೋಡಿಗೆ ಹೋಗುದೇ ಇಲ್ಲ. ಒಂದು ತಿಂಗಳ ಮೊದಲೇ ನಾನು ಯೋಚನೆ ಮಾಡಿ ಆಲೋಚನೆ ಮಾಡಿ ಎಲ್ಲ ಮತ್ತೆ ನಾನು ಕಾಸರಗೋಡಿಗೆ ಹೋಗುದು. ಸಡನ್ ಆಗಿ ಹೋದದ್ದು ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ಅಪ್ಪನಿಗೆ ಹುಷಾರಿಲ್ಲದವಾಗ ಸಡನ್ ಆಗಿ ಹೋದದ್ದು. ಇಲ್ಲದಿದ್ರೆ ಹೀಗೆ ನಿಲ್ಲಿಕ್ಕೆಲ್ಲ ಹೋಗುದಿದ್ರೆ ಹಾಗೆ ಸಡನ್ ಆಗಿ ಹೋಗುದಿಲ್ಲ ನಾನು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾಳೆ ಒಂದು ಹೊಸ ವ್ಲಾಗ್ ಉಂಟು, ನಾಳೆ ಒಂದು ಸ್ಪೆಷಲ್ ವ್ಲಾಗ್ ಅಂತ ಅಂದ್ಕೊಳ್ಳಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತಾ ಇದ್ದೇನೆ. Thank you.